ಈ ನಮ್ಮ ರಕ್ತದಲ್ಲಿರ್ತಕ್ಕಂಥ cholesterol ಅನ್ನ ಕಡಿಮೆ ಮಾಡ್ಕೊಳ್ಳೋದು ಅಂದ್ರೆ ನ್ಯಾಚುರಲ್ ಆಗಿ ಕಡಿಮೆ ಮಾಡ್ಕೊಳ್ಳೋದು ಹೇಗೆ ಅಂದ್ರೆ ವಿತೌಟ್ ಎನಿ ಟ್ಯಾಬ್ಲೆಟ್, ಯಾವುದೋ ಮಾತ್ರೆ ತಗೊಳ್ಳೋದಲ್ಲೇ ನಮ್ಮ cholesterol ಅನ್ನ ಕಡಿಮೆ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನ ನೋಡೋಣ ಇವತ್ತು. ಸೊ ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಈ cholesterol ನಮ್ಮ ಬ್ಲಡ್ ಕೊಲೆಸ್ಟ್ರಾಲ್ಗಾಗ್ಲಿ ಹೃದಯಾಘಾತಕ್ಕಾಗ್ಲಿ ಯಾವುದೇ ಒಂದು ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು. ಸರಿ, ಆಗಿದ್ರೆ ಹೃದಯಾಘಾತಕ್ಕೂ ಕೊಲೆಸ್ಟ್ರಾಲ್ಗೂ ಸಂಬಂಧ ಇಲ್ಲ ಅಂತ ಅಂದ ಮೇಲೆ cholesterol ಜಾಸ್ತಿ ಇದ್ರೆ ನಾರ್ಮಲ್, ಅದು ಏನು ತೊಂದರೆ ಆಗಲ್ವಾ ಅನ್ನೋ ಒಂದು ಪ್ರಶ್ನೆ ಜನರಲ್ಲಿ ಇದ್ದೇ ಇರುತ್ತೆ. ನೋಡಿ, ನಮ್ಮ ದೇಹದಲ್ಲಿ ಅದರಲ್ಲಿ ನಮ್ಮ ರಕ್ತದಲ್ಲಿ ಯಾವುದೇ ಒಂದು ಅಂಶ ಹೆಚ್ಚಿಗೆ ಇರಲಿ ಅಥವಾ ಕಡಿಮೆ ಇರಲಿ ಅದನ್ನ ಅಬ್ನಾರ್ಮಲ್ ಅಂತ ಕರಿತೀವಿ. ಅದು ನಾರ್ಮಲ್ ಅಲ್ಲ, ಅದು ನಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲ. ಹಾಗಾಗಿ ಪ್ರತಿಯೊಂದು ಕೂಡ cholesterol ಅಂತಲ್ಲ, ನಮ್ಮ ದೇಹದಲ್ಲಿರ್ತಕ್ಕಂಥ ಯಾವುದೇ ಏನೇ ತಗೊಂಡ್ರು ಕೂಡ ನೀವು ನಾರ್ಮಲ್ ರೇಂಜಲ್ಲೇ ಮೇಂಟೈನ್ ಮಾಡಬೇಕು ನಾವು. ಸರಿ, ನಾರ್ಮಲ್ ರೇಂಜಲ್ಲಿ ಮೇಂಟೈನ್ ಮಾಡ್ಬೇಕಂದ್ರೆ ಅದನ್ನ ಚೆಕ್ ಮಾಡಿಸ್ಬಿಟ್ಟು ಜಾಸ್ತಿ ಇದೆಯಾ ಅಥವಾ ಕಡಿಮೆ ಇದೆಯಾ ಅಂತ ತಿಳ್ಕೊಬೇಕಾ ಅಂತ ನೋಡೋದಾದ್ರೆ, ಎಸ್ಪೆಷಲಿ cholesterol ನಮ್ಮದಲ್ಲಿ ನಮ್ಮಲ್ಲಿ ಜಾಸ್ತಿ ಇದೆಯಾ ಅಥವಾ ಕಡಿಮೆ ಇದೆಯಾ ಅಂತ ತಿಳ್ಕೊಬೇಕಾ ಅನ್ನೋ ಪ್ರಶ್ನೆಗೆ ಯಾವುದೇ ಕಾರಣಕ್ಕೂ ಒಂದು ಟೆಸ್ಟಿಂಗ್ ಅವಶ್ಯಕತೆ ಇರೋದಿಲ್ಲ. ನೋಡಿ, ಈಗ ನಾನು ಸೆಡೆಂಟರಿ ಲೈಫ್ ಸ್ಟೈಲ್ ಇತ್ತು ಅಂದ್ರೆ ನನ್ನ ಒಂದು ಲೈಫ್ ಸ್ಟೈಲು, ನಾನು ಹಾರ್ಡ್ ವರ್ಕ್ ಮಾಡ್ತಾ ಇಲ್ಲ, ನಾನು ಬೆಳಗ್ಗೆ ಎದ್ದು ಹೋಗ್ಬಿಟ್ಟು ಆಫೀಸಲ್ಲಿ ಕುತ್ಕೊಂತೀನಿ, ಬೆಳಗ್ಗೆಯಿಂದ ರಾತ್ರಿ ತನಕ ಕುತ್ಕೊಂಡು ಕೆಲಸ ಮಾಡ್ತೀನಿ, ಮತ್ತೆ ಕಾರಲ್ಲಿ ಬಂದು ಮನೇಲಿ ಬಂದು ಮಲ್ಕೊಂತೀನಿ, ಇದನ್ನ ಸೆಡೆಂಟರಿ ಲೈಫ್ ಸ್ಟೈಲ್ ಅಂತೀವಿ. ಈ ರೀತಿ ವರ್ಕ್ ಇದ್ದ ಪಕ್ಷದಲ್ಲಿ ಎರಡನೇದಾಗಿ ಫುಡ್ ಹ್ಯಾಬಿಟ್ಸ್ ಯಾವ ರೀತಿ ಅಂತಂದ್ರೆ, ಮನೆ ಊಟ ಇಲ್ಲ, ಆದಷ್ಟು ಹೊರಗಡೆ ಹೋಟ್ಲಲ್ಲಿ ಊಟ ಮಾಡ್ತಾ ಇರ್ತೀವಿ, ಈ ಜಂಕ್ ಫುಡ್ ಅನ್ನ ಜಾಸ್ತಿ ಉಪಯೋಗಿಸ್ತಾ ಇರ್ತೀವಿ ಅಂತ ಅನ್ನುವಂಥ ವ್ಯಕ್ತಿಗಳು, ಅದ್ರ ಜೊತೆಗೆ ವೆಯ್ಟ್ ಅಂತ ಬಂದಾಗ ಸ್ವಲ್ಪ ವೆಯ್ಟ್, ಬಾಡಿ ವೆಯ್ಟ್ ಜಾಸ್ತಿ ಇದೆ ಅಂತ ಅನ್ಸುತ್ತಲ್ಲ, ಇಂಥ ವ್ಯಕ್ತಿಗಳು ನೋಡಿ, sedentary life style hard work ಇಲ್ಲದೆ ಇರತಕ್ಕಂಥ ವ್ಯಕ್ತಿಗಳು, ಫುಡ್ ಹ್ಯಾಬಿಟ್ಸ್ ಸರಿ ಇಲ್ಲದೆ ಇರತಕ್ಕಂಥ ವ್ಯಕ್ತಿಗಳು, ಜೊತೆಗೆ ವೆಯ್ಟ್ ಸ್ವಲ್ಪ ಜಾಸ್ತಿ ಇರ್ತಕ್ಕಂಥ ವ್ಯಕ್ತಿಗಳಲ್ಲಿ ಮೂವತ್ತರಿಂದ, ಇದು ನಾವು ನೋಡೋದು ಮೂವತ್ತರಿಂದ ನಲವತ್ತು ವರ್ಷದ ನಂತರ ಇಂಥ ವ್ಯಕ್ತಿಗಳಲ್ಲಿ ಮೂರಲ್ಲಿ ಯಾವುದೇ ಒಂದು ಫ್ಯಾಕ್ಟರ್ ಇದ್ರೂ ಕೂಡ ಅವರಲ್ಲಿ cholesterol ನಾವು ಚೆಕ್ ಮಾಡಿದ್ರೆ ಜಾಸ್ತಿ ಇದ್ದೇ ಇರುತ್ತೆ. ನೋಡಿ, ಈ ರೀತಿ ಒಂದು ಲೈಫ್ ಸ್ಟೈಲ್ ಫುಡ್ ಹ್ಯಾಬಿಟ್ಸ್ ಅನ್ನ ನಾವು ನೋಡೋದು ಎಲ್ಲಿ ಅಂತಂದ್ರೆ ಸಿಟಿಗಳಲ್ಲಿ. ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಸಮಸ್ಯೆ ಇರಲ್ಲ. ಸಿಟಿಗಳ ಎಸ್ಪೆಷಲಿ ಈಗ ನಮ್ಮ ಬೆಂಗಳೂರು ಅಂತ ತಗೊಳ್ಳೋದಾದ್ರೆ ಚೆಕ್ ಮಾಡಿದ ಪಕ್ಷದಲ್ಲಿ ಎಂಬತ್ತು ಪರ್ಸೆಂಟ್ ಅಂದ್ರೆ ನಲವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರನ್ನ ಚೆಕ್ ಮಾಡಿದ್ರೆ ಎಂಬತ್ತು ಪರ್ಸೆಂಟ್ ಜನರಲ್ಲಿ ಈ ಒಂದು cholesterol ಅನ್ನೋದು ಜಾಸ್ತಿ ಬಂದೇ ಬರುತ್ತೆ. ಲಿಪಿಡ್ ಪ್ರೊಫೈಲ್ ಅಂತ ಮಾಡಿಸಿದ್ರೆ ಅದು ಜಾಸ್ತಿ ಸಹ ಬಂದೇ ಬರುತ್ತೆ. ಹಾಗಾಗಿ ಇವಿಷ್ಟು ನಿಮ್ಮಲ್ಲಿತ್ತ ನೀವು ಅನ್ಕೊಂಬಿಡಿ, ನಮ್ದು cholesterol ಜಾಸ್ತಿ, ನಾನು ಸ್ವಲ್ಪ ವೆಯ್ಟ್ ಜಾಸ್ತಿ ಇದ್ರೆ ನನ್ನಲ್ಲಿ cholesterol ಜಾಸ್ತಿ ಇದೆ ಅಂತ ಅನ್ಕೊಂಬಿಡೋದು ಒಳ್ಳೇದು. ಯಾವುದೇ ಕಾರಣಕ್ಕೂ ಟೆಸ್ಟ್ ಮಾಡಿಸ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಈ cholesterol ಟೆಸ್ಟ್ ಅನ್ನೋದು ಯಾವ ರೀತಿ ಅಂತಂದ್ರೆ ಇವತ್ತರ ಕೋವಿಡ್ ಟೆಸ್ಟ್ ಇದ್ದಾಗೆ, ಯಾರೊಬ್ರು ಶೀನಿದ್ರೆ ಹೋಗಿ ಟೆಸ್ಟ್ ಮಾಡಿದ್ರೆ ಅವ್ರಿಗೆ ಯಾವ ರೀತಿ ಪಾಸಿಟಿವ್ ಬರುತ್ತೆ, ಅವ್ರಿಗೆ ಪಾಸಿಟಿವ್ ಬಂತು ಅಂತ ಮನೇಲಿ ಇದ್ದವ್ರಿಗೆ ಎಲ್ರಿಗೂ ಮಾಡಿದ್ರೆ ಎಲ್ರಿಗೂ ಪಾಸಿಟಿವ್ ಅಂತ ಏನು ರಿಪೋರ್ಟ್ ಕೊಡ್ತಾ ಇರ್ತಾರೆ. ಕಡಿಮೆ ಇದ್ದಿದ್ದು ಮತ್ತೆ ಸ್ವಲ್ಪ ದಿವಸ ಆದ್ಮೇಲೆ ಮತ್ತೆ ಜಾಸ್ತಿ ಆಯ್ತು, ಪಾಸಿಟಿವಿಟಿ ಜಾಸ್ತಿ ಆಯ್ತು ಅಂತ ಯಾವ ರೀತಿ ರೈಸ್ ಮಾಡ್ತಾ ಹೋಗ್ತಾರಲ್ಲ, ಅದೇ ರೀತಿ ಒಂದು cholesterol ಅನ್ನೋದು ಕೂಡ ನಲವತ್ತು ವರ್ಷ ಮೇಲ್ಪಟ್ಟರು ಹೋದ್ರೆ ಸ್ವಲ್ಪ ದಪ್ಪ ಇದ್ದೀರಾ ಅಂದ ತಕ್ಷಣನೇ ನಿಮ್ಗೆ cholesterol ಅನ್ನೋದು ಜಾಸ್ತಿ ಇದೆ ಅಂತ ಹೇಳಿ ರಿಪೋರ್ಟ್ ಕೊಡ್ತಾ ಇರ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಒಂದು ಟೆಸ್ಟ್ ಮಾಡಿಸೋ ಒಂದು ಅವಶ್ಯಕತೆ ಇಲ್ಲ. ಸರಿ, ಟೆಸ್ಟ್ ಮಾಡಿಸ್ಬೇಡಿ ಅಂತೀರಾ, ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳಿ ಅಂತೀರಾ, ಯಾವ ರೀತಿ ಕಂಟ್ರೋಲ್ ಮಾಡ್ಕೋಬೇಕು ಅನ್ನೋದಾದ್ರೆ ತುಂಬಾ ಮುಖ್ಯವಾಗಿ ಎರಡು ಮುಖ್ಯವಾದ ವಿಚಾರಗಳು ನಾವು ನಮ್ಮ cholesterol ಅನ್ನು ಯಾವುದೋ ಒಂದು ಟ್ಯಾಬ್ಲೆಟ್ ತಗೊಳ್ಳೋದಕ್ಕೆ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ. ಸೊ ಒಂದನೇದಾಗಿ ಬ್ಲಡ್ ಅಲ್ಲಿ ಇರ್ತಕ್ಕಂಥ ಆಲ್ರೆಡಿ ಬ್ಲಡ್ ಅಲ್ಲಿ ಇರ್ತಕ್ಕಂಥ cholesterol ಅನ್ನ ಬರ್ನ್ ಮಾಡೋ ಒಂದು ಕೆಲಸ ಮಾಡಬೇಕು ಒಂದು. ಎರಡನೇದಾಗಿ ಉತ್ಪತ್ತಿ ಆಗ್ತಿರ್ತಕ್ಕಂಥ cholesterol ಅನ್ನ ಉತ್ಪತ್ತಿ ಆಗದಾಗ ಮಾಡಬೇಕು. ಇವೆರಡು ಕೆಲಸ ಮಾಡಿದ್ರೆ ಸಾಕು. ಇರೋದನ್ನ ಕರಗಿಸ್ಬೇಕು ಮತ್ತು ಎಕ್ಸ್ಟ್ರಾ ಅಕ್ಯುಮುಲೇಟ್ ಆಗದಾಗ ನೋಡ್ಕೋಬೇಕು. ಸರಿ, ಒಂದನೇದಾಗಿ ಬರ್ನ್ ಮಾಡಬೇಕು ಬ್ಲಡ್ ಅಲ್ಲಿ ಇರ್ತಕ್ಕಂಥ cholesterol ಯಾವ ರೀತಿ ಬರ್ನ್ ಮಾಡೋದು ಅಂತ ನೋಡಿದ್ರೆ, ಒಂದು ಎಕ್ಸರ್ಸೈಸ್, ರೆಗ್ಯುಲರ್ ಎಕ್ಸರ್ಸೈಸ್, ರೆಗ್ಯುಲರ್ ಆಗಿ ವಾಕ್ ಮಾಡೋದು, ರೆಗ್ಯುಲರ್ ಆಗಿ ನಾವು ಯೋಗ ಮಾಡೋದು. ಅದ್ರ ಜೊತೆಗೆ ತುಂಬಾ ತುಂಬಾ ಮುಖ್ಯವಾದ ಏನಂತಂದ್ರೆ ಸ್ಟೇ ಆಕ್ಟಿವ್. ಎಲ್ಲಕ್ಕಿಂತ ಮುಖ್ಯವಾಗಿ ನಾನು ಹೇಳೋದು ಎಕ್ಸರ್ಸೈಸ್ಗಿಂತನೂ ಮುಖ್ಯವಾದ ಫ್ಯಾಕ್ಟರ್ ಏನಂತಂದ್ರೆ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಮಲಗೋವರೆಗೂ, ಅಂದ್ರೆ ಬೆಳಿಗ್ಗೆ ಎದ್ದಾಗ್ಲಿಂದ ನೀವು ಮಲಗೋವರೆಗೂ ಆಕ್ಟಿವ್ ಆಗಿದ್ದರೆ ಸಾಕು. ನಿಮ್ಮಲ್ಲಿರ್ತಕ್ಕಂಥ ಅಂದ್ರೆ ಆಲ್ರೆಡಿ ನಿಮ್ಮ ಬ್ಲಡ್ ಅಲ್ಲಿ ಇರ್ತಕ್ಕಂಥ cholesterol ಅನ್ನ ನೀವು ಬರ್ನ್ ಮಾಡ್ಬೋದು ಒಂದು. ಎರಡನೇದಾಗಿ ಒಂದನೇದಾಗಿ ನಿಮ್ಮ ಬ್ಲಡ್ ಅಲ್ಲಿ ಇರೋದನ್ನ ಕಡಿಮೆ ಮಾಡ್ಕೊಂಡ್ರಿ, ಎಕ್ಸರ್ಸೈಸು ಆಕ್ಟಿವಿಟೀಸ್ ಎಲ್ಲ ಮಾಡ್ಕೊಂಡು, ಬಟ್ ಮತ್ತೆ ನೀವು ಸ್ವಲ್ಪ ದಿವಸ ಆದ್ಮೇಲೆ ಮತ್ತೆ ಉತ್ಪತ್ತಿ ಆಗ್ತಾ ಇರ್ತದೆ, ಮತ್ತೆ ತುಂಬಿಕೊಳ್ಳುತ್ತೆ. ಅದನ್ನ ಕಂಟ್ರೋಲ್ ಮಾಡೋದು ಹೇಗೆ ಅಂತಂದ್ರೆ, ಉತ್ಪತ್ತಿ ಆಗೋದನ್ನ ಕಂಟ್ರೋಲ್ ಮಾಡೋದು ಹೇಗೆ ಅಂತಂದ್ರೆ ನೋಡಿ, ಇದು ಉತ್ಪತ್ತಿ ಆಗುತ್ತೆ ನಮ್ಮಲ್ಲಿ cholesterol ಉತ್ಪತ್ತಿ ಆಗೋದು ಲಿವರ್ ಇಂದ ಉತ್ಪತ್ತಿ ಆಗುತ್ತೆ. ಸರಿ, ಲಿವರ್ ಇಂದ ಉತ್ಪತ್ತಿ ಆಗಿ ಲಿವರ್ ಒಂದು ಫ್ಯಾಕ್ಟರಿ ಇದ್ದಾಗೆ ಉತ್ಪತ್ತಿ ಮಾಡುತ್ತೆ. ಸರಿ, ಅದಕ್ಕೆ ರಾ ಮೆಟೀರಿಯಲ್ ಬೇಕಲ್ಲ ಉತ್ಪತ್ತಿ ಮಾಡ್ಲಿಕ್ಕೆ ಅಂತೇಳಿ. ಆ ರಾ ಮೆಟೀರಿಯಲ್ ಯಾವ್ದು ಅಂತ ನೋಡೋದಾದ್ರೆ ಪ್ರೋಟೀನ್ಸ್, ಕಾರ್ಬೋಹೈಡ್ರೇಟ್ಸ್ ಮತ್ತೆ ಫ್ಯಾಟ್. ಈ ಪ್ರೋಟೀನ್ಸ್ ಅಲ್ಲಿ ಇರ್ತಕ್ಕಂಥ ಅಮಿನೋ ಆಸಿಡ್ಸ್, ಕಾರ್ಬೋಹೈಡ್ರೇಟ್ಸ್ ಅಲ್ಲಿ ಇರ್ತಕ್ಕಂಥ ಗ್ಲೂಕೋಸ್ ಅಂಶ ಮತ್ತೆ ಫ್ಯಾಟ್ ಇವೇನಿದಾವಲ್ಲ, ಇವಿಷ್ಟು ಮೆಟಬಾಲಿಸಮ್ ಆಗ್ಬಿಟ್ಟು, ಒಂದು ಕೆಟಬಾಲಿಸಮ್ ಅಂತ ಮೆಟಬಾಲಿಸಮ್ ಆಗ್ಬಿಟ್ಟು ಒಂದು ಪ್ರಾಡಕ್ಟ್ ಬರುತ್ತೆ. ಅದೇನಂದ್ರೆ ಅಸಿಟೈಲ್ ಕೋಯೆ ಅಂತ ಹೇಳ್ಬಿಟ್ಟು. ಪ್ರೋಟೀನ್, ಕಾರ್ಬೋಹೈಡ್ರೇಟ್, ಫ್ಯಾಟ್ ನಾವು ತಿಂತೀವಿ, ತಿಂದಿದ್ದು ಅಸಿಟೈಲ್ ಕೋಯೆ ಆಗಿ ಕನ್ವರ್ಟ್ ಆಗುತ್ತೆ ನಮ್ಮ ಲಿವರ್ ಅಲ್ಲಿ. ಈ ಒಂದು ಅಸಿಟೈಲ್ ಕೋಯೆ ಇದೇ ಮೇಜರು, ಇದರಿಂದ ನಮಗೆ cholesterol ಉತ್ಪತ್ತಿ ಆಗುತ್ತೆ. ಸೊ ನಾವು ತಲೆ ಕೆಡ್ಸ್ಕೊಂಡ್ಬಿಡ್ತೀವಿ, ಏನು ಬರೀ ಇದು cholesterol ಬಗ್ಗೆ ವಿಚಾರ ಮಾಡ್ತೀವಿ, ಮಾತು ಎತ್ತಿದ್ರೆ cholesterol cholesterol ಬ್ಲಡ್ cholesterol ಜಾಸ್ತಿ ಇದೆ, ಟೆಸ್ಟ್ ಮಾಡಿಸಿ ಮಾತ್ರೆ ತಗೊಳ್ಳಿ, ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂತ ಇದ್ದೀವಿ ನಾವು. ಬಟ್ ಇದಕ್ಕೆ ಕಾರಣವಾಗಿರ್ತಕ್ಕಂಥ ಒಂದು ರಾ ಮೆಟೀರಿಯಲ್ ಉತ್ಪತ್ತಿ ಆಗ್ತಾ ಇರೋದು ಯಾವ್ದ್ರಿಂದ? ಈ ಪ್ರೋ ಅಸಿಟೈಲ್ ಕೋಯಿನೂ ಅಲ್ಲ, ಇದಕ್ಕಿಂತ ಮುಂಚೆ ಇರ್ತಕ್ಕಂಥದ್ದು ಪ್ರೋಟೀನು, ಕಾರ್ಬೋಹೈಡ್ರೇಟ್, ಫ್ಯಾಟ್. ಇದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಂತ ಇಲ್ಲ, ಇದನ್ನ ಮರ್ತೇ ಬಿಟ್ಟಿದ್ವಿ ನಾವು, ಇದೇನನ್ನೋದನ್ನ ಮರ್ತು ಬಿಟ್ಟಿದ್ವಿ. ಬಟ್ cholesterol ಬಗ್ಗೆ ಮಾತ್ರ ನಾವು ತಲೆ ಕೆಡ್ಸ್ಕೊಂತ ಇದ್ದೀವಿ. ಸೊ ನಾವೇನ್ ಮಾಡ್ಬೇಕು ಅಂತಂದ್ರೆ ಈ ಒಂದು ರಾ ಮೆಟೀರಿಯಲ್ ಸಪ್ಲೈನೇ ಕಡಿಮೆ ಮಾಡಬೇಕು ನಮ್ಮ ದೇಹಕ್ಕೆ. ಅವಾಗ cholesterol ಉತ್ಪತ್ತಿ ಆಗದೆ ಕಡಿಮೆ ಆಗುತ್ತೆ. ಸರಿ, ಇದಕ್ಕೆ raw material protein, carbohydrate, fat ಯಾವ್ದಾವ್ದು ಪದಾರ್ಥದಲ್ಲಿ ಇರುತ್ತೆ ಅಂತ ನೋಡೋದಾದ್ರೆ ಇಲ್ಲಿ ನೋಡಿ, ರೈಸ್ ಅನ್ನ ಊಟ ಮಾಡ್ತೀರಾ, ಅದ್ರಲ್ಲಿ ಕಾರ್ಬೋಹೈಡ್ರೇಟ್ ಸಿಗುತ್ತೆ. ಸರ್ ರೋಟಿನಲ್ಲಿ ಸಿಗುತ್ತೆ. ಸರ್ ರಾಗಿ ತಿಂತೀರಾ, ಅದ್ರಲ್ಲೂ ಕೂಡ ನಿಮಗೆ ಕಾರ್ಬೋಹೈಡ್ರೇಟ್ ಸಿಗುತ್ತೆ. ಚಪಾತಿ ತಿನ್ನೋದ್ರಲ್ಲೂ ಕೂಡ ಕಾರ್ಬೋಹೈಡ್ರೇಟ್ ಸಿಗುತ್ತೆ. ನೆಕ್ಸ್ಟ್ ಕಾಳುಗಳು, ಬೇಳೆಗಳು, ಇದ್ರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಸಿಗುತ್ತೆ. ಸರ್ ನಾನ್ ವೆಜಿಟೇರಿಯನ್ ಫುಡ್ ಇದ್ರಲ್ಲೂ ಕೂಡ ಈ ಅಂಶಗಳು ಜಾಸ್ತಿ ಇರ್ತವೆ. ಅದ್ರ ಜೊತೆಗೆ ಇವನ್ ಸಿರಿಧಾನ್ಯ ಕೂಡ ನೋಡಿ, ಸಿರಿಧಾನ್ಯ ತಿಂದ್ರೆ ಕಂಟ್ರೋಲ್ ಮಾಡಬಹುದು ಆಗಲ್ಲ, ಅದ್ರಲ್ಲೂ ಕೂಡ ಕಾರ್ಬೋಹೈಡ್ರೇಟ್ ಅಂಶ ಜಾಸ್ತಿ ಇರುತ್ತೆ. ಅಂದ್ರೆ ಪ್ರಮಾಣ ಹೆಚ್ಚಿಗೆ ಒಂದ್ರಲ್ಲಿ ಕಡಿಮೆ ಅಂತ ಬರುತ್ತೆ ಹೊರತು ಇದಿಷ್ಟರಲ್ಲೂ ಕೂಡ ಅಕ್ಕಿಯಿಂದ ಹಿಡಿದು ಸಿರಿಧಾನ್ಯದವರೆಗೂ ಪ್ರತಿಯೊಂದರಲ್ಲೂ ಕೂಡ ಈ ಪ್ರೋಟೀನು, ಕಾರ್ಬೋಹೈಡ್ರೇಟ್ ಮತ್ತು ಫ್ಯಾಟ್ ಅಂಶ ಇರುತ್ತೆ. ಹಾಗಾಗಿ ಇದಿಷ್ಟು ನಾವು ಮಾಡ್ಬೇಕಾಗಿರೋದೇನು, ಇದಿಷ್ಟನ್ನು ಕಡಿಮೆ ಮಾಡಬೇಕು. ಇದಿಷ್ಟನ್ನು ಕಡಿಮೆ ಮಾಡಿದಾಗ ಏನಾಗುತ್ತೆ, ಈ ಒಂದು ಅಸಿಟೈಲ್ ಕೋಯೆ ಉತ್ಪತ್ತಿ ಕಡಿಮೆ ಆಗುತ್ತೆ. ಇದ್ರ ಉತ್ಪತ್ತಿ ಕಡಿಮೆ ಆದಾಗ ನಮ್ಮಲ್ಲಿ cholesterol ಉತ್ಪತ್ತಿ ಕೂಡ ಕಡಿಮೆ ಆಗುತ್ತೆ. ಇದು ಮೇಜರ್ ಥಿಂಗ್. ಸರಿ, ಈಗ ಇದಿಷ್ಟನ್ನು ಕಡಿಮೆ ಮಾಡಕ್ಕೆ ಹೇಳ್ಬಿಟ್ರಿ, ಅನ್ನ ಬೇಡ, ಮುದ್ದೆ ಬೇಡ, ಚಪಾತಿ ಬೇಡ, ಎಲ್ಲ ಕಡಿಮೆ ಮಾಡಿ ಅಂತ ಹೇಳ್ತೀರಾ, ಸಿರಿಧಾನ್ಯನೂ ಬೇಡ ಅಂತೀರಾ. ಇನ್ನು ಉಳಿದಿದ್ದು ಏನು ತಿನ್ಬೇಕು ನಾವು? ಹಾಗಾದ್ರೆ ಹೊಟ್ಟೆಗೆ ಹೊಟ್ಟೆ ತುಂಬಾ ಏನ್ ತಿನ್ಬೇಕು ಅಂತ ನೋಡೋದಾದ್ರೆ ಇಷ್ಟು ಕಡಿಮೆ ಇರ್ತಕ್ಕಂಥದ್ದು ಪ್ರೋಟೀನು, ಕಾರ್ಬೋಹೈಡ್ರೇಟು ಮತ್ತೆ ಫ್ಯಾಟ್ ಕಡಿಮೆ ಇರ್ತಕ್ಕಂಥ ಅಂಶ ಅಂತಂದ್ರೆ ನಮ್ಮಲ್ಲಿರೋದು ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್. ನೇಚರ್ ಪ್ರಕೃತಿಯಿಂದ ಇರ್ತಕ್ಕಂಥದ್ದು ಫ್ರೂಟ್ಸ್ ಮತ್ತೆ ವೆಜಿಟೇಬಲ್ಸ್ ನಲ್ಲಿ ಇದಿಷ್ಟು ಪ್ರಮಾಣಗಳು ಕಡಿಮೆ ಇರ್ತವೆ. ಹಾಗಾಗಿ ಏನ್ ಮಾಡಿ, ಯಾವ ರೀತಿ ಊಟ ಯಾವ ರೀತಿ ಇರಬೇಕು ಅನ್ನೋದಾದ್ರೆ ಇದಿಷ್ಟು ಅಂಶಗಳು ಇರ್ತಕ್ಕಂಥ ಪ್ರೋಟೀನ್, ಕಾರ್ಬೋಹೈಡ್ರೇಟ್, ಫ್ಯಾಟ್ ಅನ್ನ ಕಡಿಮೆ ಮಾಡಬೇಕು, ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್ ಅನ್ನ ಜಾಸ್ತಿ ಮಾಡಬೇಕು. ಸರಿ, ಯಾವ ಪ್ರಮಾಣದಲ್ಲಿ ಕಡಿಮೆ ಮಾಡಬೇಕು ಅಂತ ನೋಡೋದಾದ್ರೆ ಅಕಸ್ಮಾತ್ ಮೀಡಿಯಂ ಆಗಿ ವೆಯ್ಟ್ ಇದ್ದೀರಾ, ವೆಯ್ಟ್ ಸ್ವಲ್ಪ ಲೈಟ್ ಆಗಿ ವೆಯ್ಟ್ ಜಾಸ್ತಿ ಇದೆ ಅಂತ ಅಂದ ಪಕ್ಷದಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ಫಿಫ್ಟಿ ಪರ್ಸೆಂಟ್ ರೆಡ್ಯೂಸ್ ಮಾಡಿ. ಸಿ ಪ್ರತಿಯೊಂದು ಪದಾರ್ಥಗಳನ್ನ ಫಿಫ್ಟಿ ಪರ್ಸೆಂಟ್ ರೆಡ್ಯೂಸ್ ಮಾಡಿ. ಇನ್ನು ಫಿಫ್ಟಿ ಪರ್ಸೆಂಟ್ ರೆಡ್ಯೂಸ್ ಮಾಡಿದ್ದಕ್ಕೆ ಖಾಲಿ ಹೊಟ್ಟೆಯಲ್ಲಿರುವಂತ ಅವಶ್ಯಕತೆ ಇಲ್ಲ. ಇನ್ನು ಫಿಫ್ಟಿ ಪರ್ಸೆಂಟ್ ಯಾವ ರೀತಿ ಫುಲ್ಫಿಲ್ ಮಾಡಬೇಕು? Fruits and vegetables fifty percent ಅನ್ನ, ಮುದ್ದೆ, ರೊಟ್ಟಿ, ಚಪಾತಿ ಇದನ್ನೆಲ್ಲ ಫಿಫ್ಟಿ ಪರ್ಸೆಂಟ್ ರೆಡ್ಯೂಸ್ ಮಾಡಿ ಇನ್ನು ಫಿಫ್ಟಿ ಪರ್ಸೆಂಟ್ಗೆ ಹಣ್ಣುಗಳು, ಹಣ್ಣು ಒಂದೇ ಅಲ್ಲ, varieties of fruits and varieties of vegetables ಅನ್ನ ತಿನ್ಬೇಕು. ಫಿಫ್ಟಿ ಪರ್ಸೆಂಟ್ ಹಣ್ಣು ತರಕಾರಿ ಮತ್ತೆ ಫಿಫ್ಟಿ ಪರ್ಸೆಂಟ್ ನಾರ್ಮಲ್ ಊಟ ಮಾಡೋದ್ರಿಂದ ನಾವು cholesterol ಅನ್ನು ಉತ್ಪತ್ತಿ ಆಗೋದನ್ನು ಕಡಿಮೆ ಮಾಡಬಹುದು ಒಂದು. ಸೊ ಆವರೇಜ್ ಇದ್ದಂಥವರಲ್ಲಿ ತುಂಬಾ ದಪ್ಪ ಇದ್ದಾರೆ ಯಾರಾದ್ರೂ ಯಾರಾದ್ರೂ ಒಬ್ಬರು ವ್ಯಕ್ತಿ ಅಂತ ಅಂದ್ರೆ ಅವ್ರು ಏನ್ ಮಾಡ್ಬೇಕು ಅಂತ ಅಂದ್ರೆ ಇದನ್ನ ಸೆವೆಂಟಿ ಫೈವ್ ಪರ್ಸೆಂಟ್ ರೆಡ್ಯೂಸ್ ಮಾಡ್ಬೇಕು. ಅವರು ಅನ್ನ, ಮುದ್ದೆ, ಚಪಾತಿ ಇದನ್ನ ಸೆವೆಂಟಿ ಫೈವ್ ಪರ್ಸೆಂಟ್ ರೆಡ್ಯೂಸ್ ಮಾಡಿ ಓನ್ಲಿ ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಇದನ್ನ ತಿನ್ಬೇಕು. ಎಪ್ಪತ್ತೈದು ಪರ್ಸೆಂಟ್ ಅವ್ರು ತಿನ್ಬೇಕಾಗಿರೋದು ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್. ಅವಾಗ ಅವರ ದೇಹದಲ್ಲಿ ಒಂದು cholesterol ಉತ್ಪತ್ತಿ ಆಗದೆ ಸಂಪೂರ್ಣವಾಗಿ ಕಂಟ್ರೋಲ್ ಬರುತ್ತೆ. ಇದು ತುಂಬಾ ಮುಖ್ಯ. ಸೊ ನೆಕ್ಸ್ಟ್ ಇದರ ಜೊತೆಗೆ ಇನ್ನೊಂದು ವಿಷಯ ಏನಂತಂದ್ರೆ ಊಟದ ಹೇಳಿದೆ ಒಂದು ಸೆವೆಂಟಿ ಫಿಫ್ಟಿ ಪರ್ಸೆಂಟ್ ಮತ್ತೆ ಸೆವೆಂಟಿ ಫೈವ್ ಪರ್ಸೆಂಟ್ ರೆಡ್ಯೂಸ್ ಮಾಡಿ ಇದನ್ನ ಅಂತ ಹೇಳಿ. ಅದ್ರ ಜೊತೆಗೆ ತುಂಬಾ ಮುಖ್ಯ, ಅಕಸ್ಮಾತ್ ನಿಮ್ಮಲ್ಲಿ cholesterol ಜಾಸ್ತಿ ಇತ್ತು ಅಂತಂದ್ರೆ ದಿನಕ್ಕೆ ಎರಡು ಊಟ, ಇದೇ ಆಹಾರ, ಇದು ಕಡಿಮೆ ಇರಬೇಕು, ಹಣ್ಣು ತರಕಾರಿ ಜಾಸ್ತಿ ಇರಬೇಕು. ಈ ರೀತಿಯ ಆಹಾರ ದಿನಕ್ಕೆ ಎರಡು ಊಟ. ಈ ಬ್ರೇಕ್ಫಾಸ್ಟ್ ಅನ್ನೋ ಒಂದು ಕಾನ್ಸೆಪ್ಟ್ ಬಿಟ್ಬಿಟ್ಟು ಬೆಳಿಗ್ಗೆ ಒಂದು ಊಟ ಮತ್ತೆ ರಾತ್ರಿ ಒಂದು ಊಟ ಮಾಡಬೇಕು. ಬೆಳಿಗ್ಗೆ ಊಟ ಅಂತಂದ್ರೆ ಬೆಳಿಗ್ಗೆ ಹತ್ತು ಗಂಟೆಗೆ ಒಂದು ಊಟ ಮಾಡಿ ಮತ್ತೆ ರಾತ್ರಿ ಎಂಟು ಗಂಟೆಗೆ ಒಂದು ಊಟ ಮಾಡಿ. ಸೊ ಕಂಪ್ಲೀಟ್ ಆಗಿ ಮೆಡಿಸಿನ್ಸ್ ಅನ್ನ ಸ್ಟಾಪ್ ಮಾಡಬಹುದು. ನಿಮಗೆ cholesterol ಜಾಸ್ತಿ ಇದೆ ಅಂತ ಪಕ್ಷದಲ್ಲಿ ಮೆಡಿಸಿನ್ ಅನ್ನ ಸ್ಟಾಪ್ ಮಾಡಿ, ನಾನು ಹೇಳಿದ ತರ ಡಯಟ್ ಅನ್ನ ಸ್ಟಾರ್ಟ್ ಮಾಡಿ, ಹಣ್ಣು ಸೊಪ್ಪು ತರಕಾರಿಯನ್ನ ಜಾಸ್ತಿ ಮಾಡಿಬಿಟ್ಟು ಈ ಅನ್ನ ಮುದ್ದೆ ಚಪಾತಿಯನ್ನ ಕಡಿಮೆ ಮಾಡಿ, ಅದ್ರ ಜೊತೆಗೆ ದಿನಕ್ಕೆ ಎರಡು ಊಟ ಮಾಡಿ, ಜೊತೆಗೆ ರೆಗ್ಯುಲರ್ ಆಗಿ ಆಕ್ಟಿವ್ ಆಗಿ ಎಕ್ಸರ್ಸೈಸ್ ಮಾಡಿ, ಆಕ್ಟಿವ್ ಆಗಿ ಮಾರ್ನಿಂಗ್ ಇಂದ ನೈಟ್ ತನಕ ಮಾಡಿಬಿಟ್ಟು ಮೂರು ತಿಂಗಳು ಬಿಟ್ಟು ನಿಮ್ಮ cholesterol, ಬ್ಲಡ್ cholesterol ಅನ್ನ ಚೆಕ್ ಮಾಡಿಸ್ಬಿಡಿ. ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಬರ್ದು ಕೊಡ್ತೀನಿ, ನಿಮ್ಮ ಒಂದು cholesterol ನಾರ್ಮಲ್ ಆಗೋಗುತ್ತೆ. ಪ್ರತಿಯೊಬ್ಬರು ಈ ರೀತಿ ಮಾಡಿದ ಪಕ್ಷದಲ್ಲಿ ಡಯಟ್, ಎಕ್ಸರ್ಸೈಸ್ ನಾನು ಹೇಳಿದ ಇದನ್ನ ಪ್ರತಿಯೊಬ್ಬರು ಮಾಡಿ ಮೆಡಿಸಿನ್ ಸ್ಟಾಪ್ ಮಾಡಿದ ಪಕ್ಷದಲ್ಲಿ ಮೂರು ತಿಂಗಳಲ್ಲಿ ಈ ಒಂದು cholesterol ಮುಕ್ತ ಕರ್ನಾಟಕನೇ ಮಾಡಬಹುದು. cholesterol ಪ್ರತಿಯೊಬ್ಬರಲ್ಲೂ ನಾರ್ಮಲ್ cholesterol ಬರೋ ಹಾಗೆ ಸಹ ಮಾಡಬಹುದು. ಈ ಲಕ್ಷ ಸಾವಿರಾರು ಕೋಟಿ ರೂಪಾಯಿ ಬಿಸ್ನೆಸ್ ನಡೀತಾ ಇದೆ ಈ cholesterol ಟ್ಯಾಬ್ಲೆಟ್ ಅನ್ನು ಸೇಲ್ ಮಾಡ್ಬಿಟ್ಟು ಅದನ್ನ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಬಹುದು ನನ್ನ ಪ್ರಕಾರ. ಇದಿಷ್ಟು ಜೊತೆಗೆ ಇನ್ನೊಂದು ಎರಡು ಮುಖ್ಯವಾದ ವಿಷಯಗಳೇನಂತಂದ್ರೆ, ಅಕಸ್ಮಾತ್ ನಿಮಗೆ ಆಲ್ಕೋಹಾಲ್ ಕುಡಿಯುವಂತ ಒಂದು ಅಭ್ಯಾಸ ಇದ್ದ ಪಕ್ಷದಲ್ಲಿ ಅದನ್ನ ಕಡಿಮೆ ಮಾಡಿ. ಯಾಕಂದ್ರೆ ನಾವು ಕುಡಿದಂತ ಆಲ್ಕೋಹಾಲ್ ಅಲ್ಲಿ ಟೆನ್ ಪರ್ಸೆಂಟ್ ಫ್ಯಾಟ್ ಆಗಿ ಕನ್ವರ್ಟ್ ಆಗುತ್ತೆ. ಅಂದ್ರೆ ನಾವು ಎಷ್ಟು ಕುಡಿತೀವಿ ಅದರಲ್ಲಿ ಒಂದು ಟೆನ್ ಪರ್ಸೆಂಟ್ ನಮ್ಮಲ್ಲಿ ದೇಹದಲ್ಲಿ cholesterol ಆಗಿ ಕನ್ವರ್ಟ್ ಆಗುತ್ತೆ. ಹಾಗಾಗಿ ಆಲ್ಕೋಹಾಲ್ ಕುಡಿದ ಚಟವಿದ್ದಲ್ಲಿ ಅದನ್ನ ಪ್ರಮಾಣವನ್ನು ಆದಷ್ಟು ಕಡಿಮೆ ಮಾಡೋದು ಒಳ್ಳೇದು. ಎರಡನೇದಾಗಿ ಸ್ಟ್ರೆಸ್ ಅನ್ನು ಕೂಡ ಕಡಿಮೆ ಮಾಡ್ಕೋಬೇಕು. ಸ್ಟ್ರೆಸ್ ಫ್ಯಾಕ್ಟರ್ ಅದು ತುಂಬಾ ತುಂಬಾ ಮುಖ್ಯ. ಅದು ಸ್ಟ್ರೆಸ್ ಫ್ಯಾಕ್ಟರ್ ಕಡಿಮೆ.